ಮಾನ್ಯ ವೀಕ್ಷಕರೇ, ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಂಬರ್ ಒನ್ ಚಾನಲ್ ಮುಖಾಂತರ ಸೈಯದ್ ಅಂತ. ಮಾನ್ಯ ವೀಕ್ಷಕರೇ, ಇವತ್ತೊಂದು ಬಹಳ ಮಹತ್ವವಾದ ಸುದ್ದಿ gokak ಮತಕ್ಷೇತ್ರದ್ದು. ಜಾರಕಿಹೊಳಿ ಜಗಳ ಮುಗಿಲು ಮುಟ್ತಾ ಇದೆ. ಅವರ ಬೆಂಬಲಿಗರು ಇವರ ಬೆಂಬಲಿಗರು ಯಾವ ಕಡೆ ಹೋಗ್ಬೇಕು, ಅವ್ರ ಬೆನ್ನು ಹತ್ತಬೇಕು, ಇವ್ರ ಬೆನ್ನು ಹತ್ತಬೇಕು, ಎಷ್ಟು ದಿಗ್ಮೂಢರಾಗಿಬಿಟ್ಟಿದ್ದಾರೆ. ಅವರ ಜಗಳ ಮಾರಾಮಾರಿ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇದು ಎಲ್ರಿಗೂ gokak ಮತಕ್ಷೇತ್ರದಲ್ಲಿ ನೀವು ನೋಡುವಂಥರುವ ಘಟನೆಗಳು. ಈಗ ನೋಡಿ, ಬಾಲಚಂದ್ರ ಜಾರಕಿಹೊಳಿ ಅವರು ಮೌನ ವಹಿಸಿಬಿಟ್ಟಿದ್ದಾರೆ. ಕೆ ಎಂ ಎಫ್ ಡೈರಿ ಅಧ್ಯಕ್ಷರಾಗಿ ಬೆಂಗಳೂರಿನಿಂದ ಮೌನವಾದ ವಹಿಸಿಬಿಟ್ಟಿದ್ದಾರೆ. ಮೌನವಾದವನ್ನು ವಹಿಸಲಿಕ್ಕೆ ಕಾರಣ ಏನು? ಅವರು ಮೊದಲು ಕಳೆದ ವಾರ ಹೇಳಿದರು, ನಮ್ಮ ಕೌಟುಂಬಿಕ ವಿಷಯ, ನಾವು ಅದನ್ನು ಕುಳಿತು ಚರ್ಚೆ ಮಾಡಿ ಬಗೆಹರಿಸ್ತೀವಿ ಅಂತ ಹೇಳಿದರು. ಆದರೆ ಈಗ ಅವರ ಮೌನ ವಹಿಸಿದ್ದು ನೋಡಿದರೆ ಅಲ್ಲಿ ಪ್ರಶ್ನಾರ್ಥಕ ಚಿಹ್ನ ಉದ್ಭವ ಆಗ್ತಾ ಇದೆ. ಯಾಕಂದ್ರೆ ಮೊನ್ನೆ ಅಂಕಲ್ಗಿಯಲ್ಲಿ ಬೆಂಬಲಿಗರ ಬೆಂಬಲಿಗರ ಮಧ್ಯದಲ್ಲೇ ಮಾರಾಮಾರಿ ನಡೀತಾ ಇದೆ. ಅವರಿಗೆ ಅವರ ದೂರು, ಅವರ ಅವರ ದೂರು. ನಿಸ್ಕಾಯಕಳಾದ ಪೊಲೀಸರು ಏನ್ ಮಾಡ್ಲಿಕ್ಕೆ ಸಾಧ್ಯ? ಪೊಲೀಸರು ಅವರು ಮಾಜಿ ಮಂತ್ರಿಗಳು, ಇವರು ಮಾಜಿ ಮಂತ್ರಿಗಳು, ಯಾರ ವಿರುದ್ಧ ಯಾವ ದೂರು ತೆಗೆದುಕೊಳ್ಳಬೇಕು, ಏನು ಕ್ರಮ ತೆಗೆದುಕೊಳ್ಳಬೇಕು? ಕಾನೂನು ಸುವ್ಯವಸ್ಥೆ ಕಾಪಾಡುವ ಪೊಲೀಸರೇ ದಿಗ್ಮೂಢರಾಗಿಬಿಟ್ಟಿದ್ದಾರೆ. ಅವರಿಗೂ ಏನೋ ತೋಚದಾಗಿದಾಗಿದೆ. ಇಂಥ ಪರಿಸ್ಥಿತಿ ನಿರ್ಮಾಣವಾಗುವಾಗ gokak ಕ್ಷೇತ್ರ ಬಹಳ ರಣಕಹಳೆ ಮೊಳಗ್ತಾ ಇದೆ, ಬಹಳ ರಣರಂಗದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಈಗ ನೋಡಿ, ಮಾಜಿ ಮಂತ್ರಿಗಳು ಅವರ ಸಹೋದರರಲ್ಲಿ ಹಿರಿಯ ಶಾಸಕರು, ಹಿರಿಯ ಮಂತ್ರಿಗಳು ಆದಂಥ ರಮೇಶ್ ಜಾರಕಿಹೊಳಿ ಅವರು ಯಾವ ನಿಲುವನ್ನು ತೆಗೆದುಕೊಳ್ಳುತ್ತಾರೆ, ಹಿರಿಯ ಯಜಮಾನರಾಗಿ ಯಾವ ಸೂತ್ರಗಳನ್ನ, ಸಂಧಾನದ ಸೂತ್ರಗಳನ್ನ ಅಳವಡಿಸಿಕೊಳ್ಳುತ್ತಾರೆ, ಆ ಸೂತ್ರಗಳನ್ನು ತೆಗೆದುಕೊಂಡು ಬಂದು ಎಲ್ಲರೂ ಒಂದೇ ಟೇಬಲ್ ಮೇಲೆ ಕೂತು ಚರ್ಚೆ ಮಾಡ್ತಾರಾ? ಕಾದು ನೋಡ್ತಾ ಇದ್ದಾರೆ ಮತದಾರರು. ಮತದಾರರು ಮಾತ್ರ gokak ಕ್ಷೇತ್ರದಲ್ಲಿ ಎಲ್ಲರಿಗೂ ಒಂದು ವಿಸ್ಮಯದ ವಾತಾವರಣ ಕಂಡು ಬರ್ತಾ ಇದೆ. ಅವರು ಯಾವ ಕಡೆ ಹೋಗ್ಬೇಕಪ್ಪ, ಈ ಕಡೆ ಹೋದರೆ ಅವರಿಗೆ ಸಿಟ್ಟು, ಈ ಕಡೆ ಹೋದರೆ ಅವರಿಗೆ ಸಿಟ್ಟು, ಯಾವ ರೀತಿಯ ನಾವು ಯಾವ ನಾಯಕರನ್ನು ನಾವು ಬೆಂಬಲಿಸಬೇಕು? ಇಷ್ಟು ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದ ನಾವು ಬೆಂಬಲಿಸುತ್ತಾ ಬಂದೇವೆ, ಯಾವ ರೀತಿಯ ನಮಗೆ ಅನಾನುಕೂಲತೆ ಆಗಿರಲಿಲ್ಲ. ಈಗ ಬಹಳ ನಮ್ಮ ಕಠಿಣ ಪರಿಸ್ಥಿತಿಯಾಗಿ ಬಿಟ್ಟಿದೆ. ನಮಗೆ ಮಾರ್ಕೆಟ್ದಲ್ಲಿ ತಿರುಗಾಡುವಾಗಲೂ, ಯಾರ ಜೊತೆನೂ ಮಾತಾಡುವಾಗಲೂ ಈ ಪರಿಸ್ಥಿತಿ, ಅವರು ನೋಡಿದರು, ಇವರು ನೋಡಿದರು. ಇಂಥ ಒಂದು gokak ಮತಕ್ಷೇತ್ರ Karnataka ರಾಜ್ಯದಲ್ಲಿ, ಭಾರತದಲ್ಲಿಯೇ ನೋಡುವಂಥ ಕ್ಷೇತ್ರವಾಗಿ ನಿರ್ಮಾಣಗೊಳ್ತಾ ಇದೆ. ಮಾಜಿ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿಯವರ ಕ್ರಿಯೆ, ಲಖನ್ ಜಾರಕಿಹೊಳಿ ಅವರ ಕ್ರಿಯೆ, ಆಮೇಲೆ ರಮೇಶ್ ಜಾರಕಿಹೊಳಿ ಅವರ ಕ್ರಿಯೆ, ಕ್ರಿಯೆ ಪ್ರತಿಕ್ರಿಯೆಗಳು ಮಾಧ್ಯಮದಲ್ಲಿ ಎಲ್ಲರಿಗೂ ಆಹಾರವಾಗ್ತಾ ಇದೆ. ಈಗ ಇವರು ಒಂದು ಯಾವುದೇ ರೀತಿಯ ಸಂಧಾನ ಮಾಡ್ಕೊಂಡ್ಬರ್ಬೇಕನ್ನೋದು ಮತದಾರರ ಅಭಿಪ್ರಾಯ. ನಾವು ನಮ್ಮ ನಂಬರ್ ಒನ್ ಚಾನಲ್ ಪ್ರತಿ ಹಳ್ಳಿಗೆ ಸಮೀಕ್ಷೆ ಮಾಡಿದಾಗ, ಇಲ್ಲ ರೀ, ಅವರು ಎಲ್ಲರೂ ಒಂದೇ ಇದ್ದರೆ ನಮಗೆ ಯಾವ ರೀತಿಯ ಭಯ ಮತ್ತು ಯಾವುದೇ ರೀತಿಯ ನಮಗೆ ವಾತಾವರಣ ನಿರ್ಮಾಣ ಆಗೋದಿಲ್ಲ. ನಾವು ನೇರವಾಗಿ ಕಣಕ್ಕಿಳಿದು ಅವರ ಪರವಾಗಿ ಪ್ರಚಾರ ಮಾಡಬಹುದು. ಈಗ ಅವರ ಪ್ರಚಾರ ಮಾಡಬೇಕು, ಇವರ ಪ್ರಚಾರ ಮಾಡಬೇಕು, ಏನ್ ಮಾಡಬೇಕು ಅನ್ನೋದು ಕೆಲವು ಕುಟುಂಬಸ್ಥರು ಏನ್ ಮಾಡ್ತಾ ಇದ್ದಾರೆ, ಮನೆಯಲ್ಲಿ ನಾಲ್ಕು ಜನ ಇದ್ರೆ ಅವರು ತಮ್ಮ ತಮ್ಮಂದಿರನ್ನ ಆ ಕಡೆ ಇಬ್ಬರನ್ನ ಈ ಕಡೆ ಇಬ್ಬರನ್ನ ಕಳಿಸಿ ಒಂದು ವಾತಾವರಣ ನಿರ್ಮಾಣ ಮಾಡ್ತಾ ಇದ್ದಾರೆ. ನೀವು ಹೇಗೆ ಮಾಡ್ತಾ ಇದ್ದೀರಾ, ನಾವು ಹಾಗೆ ಮಾಡ್ತಾ ಇದ್ದೀವಿ ಅನ್ನೋ ಭಾವನೆಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಈಗ ನಮ್ಮ gokak ಕ್ಷೇತ್ರದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅನೇಕ ರೀತಿಯ ಸವಲತ್ತುಗಳು, ಅನುಕೂಲತೆಗಳು gokak ಕ್ಷೇತ್ರದಲ್ಲಿ ಪ್ರಾರಂಭವಾದವು. ಈಗ ನಮಗೆ Karnataka ರಾಜ್ಯದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ gokak ತಾಲೂಕು, ನಮ್ಮ gokak ಮತಕ್ಷೇತ್ರ ಅಭಿವೃದ್ಧಿ ಆಗಬೇಕಾದ್ರೆ ಇವರ ಜಗಳದಿಂದ ದಯವಿಟ್ಟು ಇವರು ಜಗಳ ಆಡಬಾರದು. ಯಾವುದೇ ರೀತಿಯ ತೊಂದರೆಗಳಿಂದ ಮತದಾರರನ್ನ ಒಂದು ತಪ್ಪುದಾರಿಗೆ ತಿಳಿದಂಗಾಗುತ್ತೆ. ಅವರು ಯಾವ ರೀತಿಯ ಒಂದು ತಿರುವು ಪಡ್ಕೊಳ್ತಾರೆ, ಯಾವ ಇದರಲ್ಲಿ ಈ ಇಬ್ಬರ ಜಗಳದಲ್ಲಿ ಮೂರನೆಯವರು ಏನಾದರೂ ಲಾಭ ಪಡ್ಕೊಳ್ತಾರ ಅಂತೂ ಜನ ಕಾಯ್ದುಕೊಳ್ತಿದ್ದಾರೆ. ಅಂತ ಅಭ್ಯರ್ಥಿ ಯಾರು ಅಂತ ಜನ ನೋಡ್ತಾ ಇದ್ದಾರೆ. ಇದರಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು ಕೆ ಎಂ ಎಫ್ ಡೈರಿ ಅಧ್ಯಕ್ಷ ಆದ ತಕ್ಷಣ ತಕ್ಷಣ gokak ಕ್ಕೆ ಬಂದು ಇದಕ್ಕೆ ಒಂದು ಯಾವುದಾದರೂ ಒಂದು ಸೂತ್ರ ಕಂಡು ಹಿಡಿದು ಈ ಜಗಳವನ್ನ ಶಮನ ಮಾಡಬೇಕು. ಯಾಕಂದ್ರೆ ಭ್ರಷ್ಟಾಚಾರ ಮಿತಿಮೀರಿದೆ ಅಂತ ಲಖನ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ. ಇದಕ್ಕೆ ಯಾವುದೇ ಭ್ರಷ್ಟಾಚಾರ ಆಗಿಲ್ಲ ಅಂತ ಮಾಜಿ ಮಂತ್ರಿ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ. ಇವರಿಬ್ಬರ ಗದ್ದಲ ಮಧ್ಯದಲ್ಲಿ ಸಿಲುಕಿ ನಲುಗಿ ಸಿಲುಕಿ ಸಾಯುತ್ತಿರುವ ಮತದಾರ ಯಾವ ರೀತಿಯ ತಿರುವು ಪಡೆದುಕೊಳ್ತಾನೆ, ಯಾವ ನಿರ್ಣಯ ತೆಗೆದುಕೊಳ್ತಾನೆ ಕಾದು ನೋಡುವಂತಹ ಪರಿಸ್ಥಿತಿ ಇವತ್ತು gokak ಕ್ಷೇತ್ರದಲ್ಲಿ ನಿರ್ಮಾಣವಾಗಿದೆ. ಪ್ರತಿಯೊಂದು ಗಲ್ಲಿಗಳಲ್ಲಿ, ಪ್ರತಿಯೊಂದು ಜನನಿಬಿಡ ಪ್ರದೇಶದಲ್ಲಿ ಜನರು ಗುಂಪು ಗುಂಪಾಗಿ ಎಲ್ಲರೂ ಕೂಡಿ ಮಾತನಾಡುತ್ತಿರುವುದು ಎಲ್ಲರ ದೃಷ್ಟಿ ಜಾರಕಿಹೊಳಿಯ ಕುಟುಂಬದ ಮೇಲೆ ನೇರ ದೃಷ್ಟಿ ಬಿಟ್ಟು ಬಿಟ್ಟು ಕೊಟ್ಟಿದ್ದಾರೆ. ಎಲ್ಲಿ ಯಾವ ತಿರುವು ಪಡೆಯಬೇಕು, ಯಾವ ರೀತಿಯ ಅವರು ಅಲ್ಲಿ ಬರ್ತಾ ಇದ್ದಾರೆ, ಇಲ್ಲಿ ಬರ್ತಾ ಇದ್ದಾರೆ, ಅವ್ರ ಜೊತೆ ಹೋಗ್ಬೇಕು ಬೇಡ, ನಾವು ಏನ್ ಮಾಡಬೇಕು ಅನ್ನೋದು ಒಂದು ಪ್ರಾಣ ಸಂಕಟ ಮತದಾರರಿಗೆ ಆಗ್ಬಿಟ್ಟಿದೆ. ಈಗ ಕೆಲವರು ಗಣ್ಯ ವ್ಯಾಪಾರಸ್ಥರಿದ್ದಾರೆ, ಕೆಲವರು ಉದ್ಯೋಗಪತಿಗಳಿದ್ದಾರೆ, ಕೆಲವರು ಬಾಲಚಂದ್ರ ಜಾರಕಿಹೊಳಿ ಅವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಕೆಲವರು ಲಖನ್ ಜಾರಕಿಹೊಳಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರುಗಳ ಬೆಂಬಲಿಗಳು ಇದ್ದಾರೆ, ಕೆಲವರು ರಮೇಶ್ ಜಾರಕಿಹೊಳಿ ಅವರ ಅಪಾರ ಬೆಂಬಲಿಗಳು ಇದ್ದಾರೆ. ಅವರು ಯಾವ ರೀತಿ ಈ ರೀತಿ ನಾವು ಯಾರ ಜೊತೆ ಹೋಗ್ಬೇಕಪ್ಪ ಅನ್ನೋದು ಒಂದು ಮೂಕ ವಿಸ್ಮಿತರಾಗಿ ಶಾಂತರಾಗಿ ಕೂತಿದ್ದಾರೆ. ಇದಕ್ಕೆ ಮತದಾರ ಮತ್ತು ಈ ಜಾರಕಿಹೊಳಿ ಸಹೋದರರು ಒಂದು ಒಳ್ಳೆಯ ಅಭಿಪ್ರಾಯ ತೆಗೆದುಕೊಂಡು ಮತದಾರನ ಮುಂದೆ ಬಂದರೆ ಇವರ ಜಾರಕಿಹೊಳಿ ಜಗಳ ಕೊನೆ ಆಗಬೇಕು. ಕೊನೆಗೊಂಡ್ರೆ gokak ಅಭಿವೃದ್ಧಿ ಪಥದಲ್ಲಿ ಸಾಗುವುದರಲ್ಲಿ ಸಂದೇಹವಿಲ್ಲ. ಯಾಕೆಂದ್ರೆ ಎಲ್ಲರೂ ಪರಿಣಿತರಿದ್ದಾರೆ, ಇದರಲ್ಲಿ ಎಲ್ಲರೂ ಮಾಜಿ ಮಂತ್ರಿಗಳಾಗಿದ್ದಾರೆ, ಹಾಲಿ ಶಾಸಕರಿದ್ದಾರೆ, ಇವರು ಉನ್ನತ ಸ್ಥಾನಗಳನ್ನ ಪಡೆದಿದ್ದಾರೆ. ಈ ಉನ್ನತ ಸ್ಥಾನಗಳನ್ನು ಪಡೆಯಬೇಕಾದರೆ gokak ತಾಲೂಕಿನ ಜನತೆಯ ಆಶೀರ್ವಾದವೇ ಮೂಲ ಕಾರಣ. ಆ ಆಶೀರ್ವಾದ ಸದಾಕಾಲ ಅವರ ಮೇಲೆ ಇರಬೇಕಾದ್ರೆ ಅವರು ಒಕ್ಕಟ್ಟಾಗಿ ಒಂದು ಮುಖ್ಯವಾಹಿನಿಗೆ ಬರಬೇಕು. ಎಲ್ಲರೂ ಒಂದೇ ವೇದಿಕೆ ಮೇಲೆ ಕುಳಿತು ಒಂದೇ ರೀತಿಯ ಘಂಟಾ ಘೋಷಣೆಗಳನ್ನ ಘೋಷಣೆ ಮಾಡಬೇಕು. ಆವಾಗ ಈ ಜಗಳಕ್ಕೆ ಒಂದು ಕೊನೆ ಆಗುತ್ತೆ. ಮತದಾರ ಬಹಳ ನಿಟ್ಟುಸಿರು ಬಿಟ್ಟಂಗ ಬಿಟ್ಟಂತಾಗುತ್ತದೆ. ನಿಮ್ಮ ಮತದಾರನಿಗೆ ಒಂದು ಬಹಳ ಸಂತೋಷದ ವಾತಾವರಣ ನಿರ್ಮಾಣ ಆಗುತ್ತದೆ. ಜಗಳ ಕೊನೆ ಆಗಬೇಕು. ಈ ಜಗಳದಿಂದ ಯಾವ ಲಾಭವೂ ಇಲ್ಲ. gokak ಕ್ಷೇತ್ರ Karnataka ಮತ್ತು ಭಾರತದಲ್ಲಿಯೇ ನೋಡುವಂಥ ಕ್ಷೇತ್ರ ಆಗಿಬಿಟ್ಟಿದೆ. ಇದಕ್ಕೆ ಮತದಾರರು ಯಾವ ತಿರುವು ಪಡೆದುಕೊಳ್ಳುತ್ತಾರೆ ಕಾದು ನೋಡಬೇಕು. ಇದೊಂದು ಬಹಳ ಸೂಕ್ಷ್ಮ ಕ್ಷೇತ್ರವೆಂದು ಈಗಾಗಲೇ ಗುರುತುಪಡಿಸಲಾಗಿದೆ. ಚುನಾವಣೆ ಮತ್ತೆ ಘೋಷಣೆಯಾಗಿದೆ. ಮತ್ತೆ ರಣರಂಗಕ್ಕೆ ಬೀದಿಗಿಳಿಯುವಂಥ ಪರಿಸ್ಥಿತಿ ಬಂದಿದೆ. ಅವರವರ ಪ್ರಚಾರ ಕಾರ್ಯಗಳು, ಅವರ ತಂತ್ರಗಾರಿಕೆಗಳು ನೆರವೇರ್ತಾ ಇದ್ದಾವೆ. ಯಾವ ರೀತಿಯ ತಿರುವು ಪಡೆಯುತ್ತದೆ gokak ಮತಕ್ಷೇತ್ರ ಕಾದು ನೋಡಬೇಕು ಮತದಾರರೇ. ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಾವು ಅನೇಕ ಮಹತ್ವವಾದ ಸುದ್ದಿಗಳನ್ನು ಬಿತ್ತರಿಸುತ್ತೇವೆ. ನಮ್ಮ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅಪ್ಡೇಟ್ಗಾಗಿ ಬೆಲ್ ಬಟನ್ ಒತ್ತಿ. ಇದೇ ನಮ್ಮ ಇವತ್ತಿನ ಮಹತ್ವವಾದ ಸುದ್ದಿ. ಮತ್ತೆ ನಾಳೆ ಮಹತ್ವವಾದ ಅದ್ಭುತವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.